ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮೀಡಿಯಾದವ್ರಿಗೆ ಮತ್ತು ಸೋಷಿಯಲ್ ಮೀಡಿಯಾದವ್ರಿಗೆ ಎಲ್ಲರಿಗೂ thank you so much. ಎಲ್ಲ ಇಲ್ಲೇ ಇದ್ದಾರೆ, ನನ್ನ ಫ್ಯಾಮಿಲಿ ಅಂತ ಏನು ಕರಿತೀನಿ. ಸೊ ನೀವೇ ನೋಡಿದ್ರಿ, ಆಲ್ಮೋಸ್ಟ್ ನಿಮಗೆ ಈಗ ಐಡಿಯಾ ಬಂದಿರುತ್ತೆ ಸಿನಿಮಾ ಸಬ್ಜೆಕ್ಟ್ ಯಾವ ಥರ ಇದೆ ಆ್ಯಂಡ್ ಯಾವ ಥರ ಇದಕ್ಕೆ ಪ್ರತಿಯೊಬ್ಬರು ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಇವತ್ತಿನ ಡೇಟ್ಗೆ ರೆಕಗ್ನಿಷನ್ ಆಗಲಿ ಅಥವಾ ಅಪ್ರಿಸಿಯೇಷನ್ ಆಗಲಿ ತುಂಬ ಕಡಿಮೆ ಇದೆ. ಸೊ ನಾನು ಕಂಪ್ಲೀಟಾಗಿ ನಮ್ಮ ಡೈರೆಕ್ಟರ್ ಸರ್ಗೆ thank you ಹೇಳ್ತೀನಿ. ಅದು ಯಾವುದೂ ಇಲ್ಲದೆ ಇದ್ದಾಗ ನನ್ನ ಈ ಒಂದು ಪಾತ್ರಕ್ಕೋಸ್ಕರ ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ. ಆ್ಯಂಡ್ ಅವ್ರಿಗೆ ಎಷ್ಟೇ ಒತ್ತಡ ಬಂದರೂ ಇವತ್ತು ಫೈನಲಿ ಒಂದು ಸಿನಿಮಾನ ಮುಗಿಸಿ ರಿಲೀಸ್ ತನಕ ತಗೊಂಡು ಹೋಗಿದ್ದಾರೆ. ಅದರ ಹಿಂದೆ ತುಂಬ ಶ್ರಮ ಇದೆ ಆ್ಯಂಡ್ ತುಂಬ ಕಷ್ಟಪಟ್ಟಿದ್ದೀವಿ, because it's not so easy for beginners or newcomers. ಆದ್ರೂ ಆ ಒಂದು ರೆಸ್ಪಾನ್ಸಿಬಿಲಿಟಿನ ನಮ್ಮ ಡೈರೆಕ್ಟರ್ ಸರ್ ತಗೊಂಡು ಇಲ್ಲಿವರೆಗೂ ತಂದಿದ್ದಾರೆ. ಆ್ಯಂಡ್ ಸ್ಪೆಷಲಿ ನಮ್ಮ ಕೌಶಿಕ್ ಸರ್, ಕ್ಯಾಮ್ರಾಮನ್ ಸರ್, ಅವ್ರಿಗೂ thanks ಹೇಳಬೇಕು, because ನನ್ನ ನಮ್ಮ ಡೈರೆಕ್ಟರ್ ಸರ್ಗೆ ಪರಿಚಯ ಮಾಡಿಸಿದ ಅವರೇ. ಅವ್ರು ಎಲ್ಲೋ ನನ್ನ ಒಂದು ಸೀರಿಯಲಲ್ಲಿ ಚಿಕ್ಕದಾಗ ಒಂದು ರೋಲ್ ಮಾಡ್ತಾ ಇರ್ಬೇಕಾದ್ರೆ ನೋಡಿದಾಗಲೇ ನಂಗೆ ಪ್ರಾಮಿಸ್ ಮಾಡಿದ್ರು, ನಾವು ಒಂದಿನ ಒಂದು ಸಿನಿಮಾ ಮಾಡ್ತೀವಿ. ಆ್ಯಂಡ್ thank you sir, ಇವತ್ತು ಆ ಒಂದು ಅವಕಾಶ ನಂಗೆ ಕೊಟ್ಟು ಇಲ್ಲಿ ನಿಲ್ಸಿದ್ದೀರಾ. ಓವರಾಲ್ ಆಗಿ ಹೇಳಿ, ಈಗ ನಮ್ಮ ಕೆಲಸ ಮುಗ್ದಿದೆ. ನಾವು ಏನೆಲ್ಲ ಮಾಡ್ಬೋದಿತ್ತು, ಎಷ್ಟೆಲ್ಲ ಎಫರ್ಟ್ ಹಾಕ್ಬೋದಿತ್ತು, ನೀವು ನೋಡ್ತಿರೋ ಹಾಗೆ ಅದೆಲ್ಲ ಮಾಡಿದ್ದೀವಿ. ಈಗ ಎಲ್ಲ ನಿಮ್ಮ ಕೈಲಿದೆ. ಇದನ್ನ ಯಾವ ರೀತಿ ನೀವು ಇನ್ನೂ ಜನಕ್ಕೆ ರೀಚ್ ಮಾಡಿಸ್ತೀರಾ ಆ್ಯಂಡ್ ಯಾವ ರೀತಿ ಅಪ್ರಿಷಿಯೇಟ್ ಮಾಡ್ತೀರಾ. ಎಲ್ಲೋ ಒಂದ್ ಕಡೆ ಇವತ್ತು ಏನೋ ಹೊಸ ಆರ್ಟಿಸ್ಟ್ಗಾಗ್ಲಿ ಒಂದು ಪ್ಲಾಟ್ಫಾರ್ಮ್ ಸಿಗದೆ, ಮಾರ್ಕ್ ಶೀಟ್ ಫೈನಲ್ ಆಗದೆ ಫೇಲ್ ಆಗ್ತಿದ್ದೀವಿ. ಅದು ಆ ರೀತಿ ಆಗ್ತಿದೆ. ಹೋಪ್ ಇದಕ್ಕೆ ಆ ರೀತಿ ಆಗಲ್ಲ. ಆ್ಯಂಡ್ ನೀವು ಇಷ್ಟು ದಿನ ಏನ್ ಸಪೋರ್ಟ್ ಮಾಡಿದಿರಾ, ಇನ್ ಮುಂದೆನೂ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ. And thank you so much for being here.
Thank you. Yasha madam.
ಎಲ್ರಿಗೂ ನಮಸ್ಕಾರ. ಅಂಜಿ ನಾಗರಾಜ್ ಸರ್ ನಮಸ್ಕಾರ. Bharjari Gandu ನನಗೆ ಸಿನಿಮಾ ಒಪ್ಕೊಂಡಾಗಲೇ ನನಗೆ ತುಂಬ ಇಷ್ಟ ಆಗಿತ್ತು. ಯಾಕೆಂದರೆ ಒಂದೇ ಕಥೆಲಿ ಎರಡು ಕಥೆ ಇದೆ. ಆಮೇಲೆ ಪ್ರಸಿದ್ಧ ಸರ್ ಡೈರೆಕ್ಟರ್ ಅವರು ಸಿನಿಮಾ ಅಂದರೆ ತುಂಬ ಹುಚ್ಚ ಆಸೆ ಅವ್ರಿಗೆ. ಎಷ್ಟೇ ಕಷ್ಟ ಆದ್ರೂ ಸಿನಿಮಾನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅವರು. ಆಮೇಲೆ DOP sir Kitty Kaushik sir ಬಗ್ಗೆ ಹೇಳಂಗೇ ಇಲ್ಲ. ನೈಟ್ ಶೂಟ್ ಆಗಿರ್ಬೋದು, ಡೇ ಶೂಟ್ ಆಗಿರ್ಬೋದು, ಎಲ್ಲ ಆರ್ಟಿಸ್ಟ್ನು ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ತೋರಿಸ್ತಾರೆ. ಆಮೇಲೆ ವೆರಿ ಹಾರ್ಡ್ ವರ್ಕರ್ ಅವರು. Kiranraj ಬಗ್ಗೆ ನಿಮ್ಗೆ ಯಾರಿಗೂ ನಾನೇನು ಹೇಳಂಗೇ ಇಲ್ಲ. ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಫೈಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಎಲ್ರಿಗೂ ಅವರು ಕ್ರಶ್ ಆಗಿದ್ದಾರೆ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಈ ತಂಡದಲ್ಲಿ ನಾನು ಒಂದು ಸೇರ್ಕೊಂಡು ಒಂದು ಪಾತ್ರ ಮಾಡಿದ್ದೀನಿ ಅಂತ. ಎಲ್ಲರೂ ಇದೇ ಏಪ್ರಿಲ್ 5ಕ್ಕೆ ಸಿನಿಮಾ ನೋಡಿ ನಮಗೆ ಎಲ್ರಿಗೂ ಆಶೀರ್ವಾದ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ದೀನಿ. ಆ್ಯಂಡ್ ಎಲ್ಲರಿಗೂ thank you so much in the team. Thank you so much.
ನಮಸ್ಕಾರ, ರಾಕೇಶ್ ರಾಜ್ ಅಂತ ನನ್ನ ಹೆಸರು. ಫಸ್ಟ್ ಆಫ್ ಆಲ್ ನನಗೆ ಇಲ್ಲೊಂದು ಆಪರ್ಚುನಿಟಿ ಕೊಟ್ಟು ಈ ಚಿತ್ರದಲ್ಲಿ ಒಂದು ಪಾತ್ರ ಕ್ರಿಯೇಟ್ ಮಾಡಿರೋ ಪ್ರೊಸೆಸರ್ಗೆ ನಾನು ಆಭಾರಿ, ತುಂಬ thanks ಹೇಳಲೇಬೇಕು. ಒಂದು ಸಣ್ಣ ವಿಷಯ ಏನು ಹೇಳಬೇಕು ಅಂತಂದರೆ, ಆಸ್ ನ್ಯೂ ಕಮರ್ಸ್ ನಾವು ಎಲ್ಲರ ಹತ್ರ ಹೋಗಿ ಆಪರ್ಚುನಿಟಿಗಳನ್ನ ಕೇಳ್ಕೊಂಡು ಟ್ಯಾಲೆಂಟ್ನ ತೋರಿಸಿ ನಾವೇನೋ ಮಾಡ್ಬೇಕಂತ ಇರ್ತೀವಿ. ಆಪರ್ಚುನಿಟಿಗಳನ್ನ ಕೊಡ್ತಾರೆ ಹೌದು, ಬಟ್ ನಮ್ಮಲ್ಲಿ ಏನೋ ಒಂದು ಇರುತ್ತಲ್ಲ, ನಾವೇನೋ ತೋರಿಸ್ಕೋಬೇಕು, ನಮ್ಗೆ ಒಳಗಡೆಯಿಂದ ಗೊತ್ತಿರುತ್ತೆ ನಾವಿದೆಲ್ಲ ನಮ್ಗೆಲ್ಲೋ ಒಂದ್ ಕಡೆ ನಾವು ಅದನ್ನೆಲ್ಲ ಚಾನಲೈಸ್ ಮಾಡಿ ನಾವೇನು ಪೊಟೆನ್ಷಿಯಲ್ ಏನಿದೆ ಅನ್ನೋದನ್ನ ತೋರಿಸ್ಕೋಬೇಕು ಅನ್ನೋದೆಲ್ಲ ಒಂದು ಇರುತ್ತೆ. ಇದನ್ನೆಲ್ಲ ಒಂದ್ಸತಿ ನಾನು ಪ್ರೊಸೆಸರ್ಗೆ ಸಿಕ್ಕಿದಾಗ, ಈ ತರ ನಾನು ಚಾನ್ಸ್ ಎಲ್ಲ ಕೇಳ್ಕೊಂಡು ಓಡಾಡ್ತಾ ಇರುವಾಗ ಪ್ರೊಸೆಸರ್ ಸಿಕ್ಕಿದಾಗ ಹೇಳಿದ್ದೆ. ಒಂದ್ ಸುಮಾರಷ್ಟು ದಿವಸ ಆದ್ಮೇಲೆ ಸರ್ ಕರೀತಾರೆ, ಕರೆದ್ಬಿಟ್ಟು ಬಾ ನಿನ್ಗೊಂದು ಇಲ್ಲಿ ನಿನ್ಗೇನು ಎನರ್ಜಿ, ನಿನ್ಗೇನು ಫ್ರಸ್ಟ್ರೇಷನ್ಸ್ ಏನಿದೆ ಅಲ್ಲ ಅದೆಲ್ಲ ಚಾನಲೈಸ್ ಮಾಡೋ ಥರ ನಿನ್ಗೊಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದ್ದೀನಿ, ಬಾ ಬಂದ್ಬಿಟ್ಟು ಇದನ್ನೊಂದ್ಸತಿ ನೋಡು ಹೇಗೆ ಅಂತೆಲ್ಲ. ಸೊ ಚಾನ್ಸ್ ಕೊಡೋದಲ್ದಿರ ಕೈ ತುಂಬ ದುಡ್ಡು ಕೊಟ್ಟು ನೀನ್ ಇಲ್ಲಿ ಮಾಡು ಅಂತ ಹೇಳಿ ಆ ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ನಮ್ಮನ್ನ ನಾವು ಏನು ಅಂತ ತೋರಿಸ್ಕೊಳ್ಳೋಕೆ ಆಪರ್ಚುನಿಟಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಕ್ಕೆ ಪ್ರೊಸೆಸರ್ಗೆ ನಾನು ತುಂಬ ತುಂಬ thanks ಹೇಳಲೇಬೇಕು. ಜೊತೆಲಿ ಕಿಟ್ಟಿ ಕೌಶಿಕ್ ಸರ್, ಪ್ರತಿ ಟೈಮ್ ಅವ್ರು ನನಗೆ ಅಫ್ಕೋರ್ಸ್ ಇದು one of the bigger roles ನಾನು ಪ್ಲೇ ಮಾಡ್ತಾ ಇರೋದು. ನಾನು ಕೆಲವೊಂದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಬಟ್ ಈ ಸಿನಿಮಾಲಿ ಸಿಕ್ಕಿರೋ ಒಂದಷ್ಟು ಸ್ಕ್ರೀನ್ ಸ್ಪೇಸ್ ಆಗಿರ್ಬೋದು, ಆ ಪೊಟೆನ್ಷಿಯಲ್ ಸ್ಪೇಸ್ ಆಗಿರ್ಬೋದು, ಪ್ರತಿ ಟೈಮ್ ನಾವೇನೋ ತಪ್ಪು ಮಾಡಿದಾಗ ಕಿಟ್ಟಿ ಸರ್ ಬಂದು ಇಲ್ಲ ನೀನು ಮಾಡು, ಮಾಡ್ಬೋದು ಅಂತ ಹೇಳಿ ಬೆನ್ ತಟ್ಟಿ ನನ್ನ ಹಿಂದೆ ಯಾವಾಗಲೂ ಪುಷ್ ಮಾಡಿದ್ದಕ್ಕೆ ತುಂಬ ತುಂಬ thanks Kitty sir. Vinod ಸರ್ಗೂ ತುಂಬ thanks. Stunt ಟ್ರೈನಿಂಗ್ಗೆ ಪ್ರಸಿದ್ಧ ಸರ್ ಕಳಿಸಿ ಅಲ್ಲಿ ನನ್ನ ಸ್ಟಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ವಿನೋದ್ ಸರ್ ನನಗೆ ಇಲ್ಲಿ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಪ್ರಸಿದ್ಧ ಸರ್ ಜೊತೆ ತುಂಬ ಚೆನ್ನಾಗಿ ಅದನ್ನು ನಾವು ನಿರ್ವಹಿಸಿದ್ದೀವಿ, ನಿಭಾಯಿಸಿದ್ದೀವಿ ಅಂತ ಅನ್ಕೊಳ್ತೀನಿ. ಮೋಹನ್ ಸರ್ಗೂ ತುಂಬ thanks. Because ಸಾಂಗಲ್ಲಿ ಕೂಡ ನಮಗೆ ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ಚಿಕ್ಕ ವಯಸ್ಸಿಂದ ಒಬ್ಬ ಡ್ಯಾನ್ಸರು. ನನಗೆ ಫಸ್ಟು ನಟರಾಜಗೆ ನಮಸ್ಕಾರ ಮಾಡೋದನ್ನು ಹೇಳ್ಕೊಟ್ಟಿದ್ದು ಪ್ರಸಿದ್ಧ ಸರ್ ಅನ್ನೋದು ನಾನು ಇಲ್ಲಿ ಹೇಳಲೇಬೇಕು. ಸೊ ಆಲ್ಮೋಸ್ಟ್ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಪ್ರಸಿದ್ಧ ಸರ್ ನನಗೆ ಡ್ಯಾನ್ಸ್ ಹೇಳ್ಕೊಟ್ಟು ಅಲ್ಲಿಂದ ಅವ್ರು ನನ್ನ ಗುರುಗಳು. ಇವತ್ತು ಈ ವೇದಿಕೆ ಕ್ರಿಯೇಟ್ ಮಾಡಿಕೊಟ್ಟು ಇಲ್ಲಿಂದ ತುಂಬ ದೊಡ್ಡ ಮಟ್ಟಕ್ಕೆ ದಾರಿ ಆಗೋ ಹಾಗೆ ಆಶೀರ್ವಾದ ಮಾಡಿದ್ದಾರೆ. ತುಂಬ thank you sir. Also Anil ಅಣ್ಣ ಮತ್ತೆ ಮದನ್ ಅವರು, ಮಂಜುನಾಥ್ ಸರ್, ತುಂಬ thanks ಆಪರ್ಚುನಿಟಿಗೆ, ಹೊಸೊಬ್ರನ್ನ ನಂಬಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Last but not the least, see, ಮಾಧ್ಯಮದವರು ಹೊಸಬ್ರು ಬಗ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಇವತ್ತಿಂದ ಇಲ್ಲಿಂದ ನಮ್ಮ ಜರ್ನಿ ಒಂದು ಸ್ಟಾರ್ಟ್ ಆಗೋದಿದೆ. ಮತ್ತೆ ಮತ್ತೆ ಇದೇ ತರ ನಾನು ಬಂದು ನಿಮ್ಮನ್ನ ನೋಡೋ ಹಾಗೆ ಆಶೀರ್ವಾದ ಮಾಡಿ, ಈ ತರ ಪ್ರತಿಯೊಂದು ಸ್ಟೇಜ್ಗಳಲ್ಲಿ ನಾನು ನಿಂತ್ಕೊಂಡು ನಿಮ್ಮನ್ನ ಮಾತಾಡೋ ಹಾಗೆ, ವಿಶ್ ಮಾಡೋ ಹಾಗೆ ಆಗ್ಲಿ, ಆಶೀರ್ವಾದ ಬೇಡ್ತಾ, ಎಲ್ಲರಿಗೂ ಒಂದು thanks ಹೇಳ್ತಾ, and Kiran Raj, thank you very much for being such a wonderful co star. ಎಲ್ಲೂ ಯಾವತ್ತೂ ಅವ್ರು ನನಗೆ ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡಿಕೊಟ್ಟು ಅವರು ನಮ್ಮನ್ನ ಎನ್ಕರೇಜ್ ಮಾಡಿ ಆ ಸ್ಪೇಸ್ನ ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ನಾವು ನಮ್ಮ ಬೆಸ್ಟ್ನ ಕೊಡಕ್ ಆಗ್ತಾ ಇರ್ಲಿಲ್ಲ. Thank you very much Kiran. So ಎಲ್ಲರಿಗೂ thank you, thank you very much, thanks.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾಗೆ ನನ್ನನ್ನು ಪರಿಚಯ ಮಾಡಿಸಿದ್ದು Kitty Kaushik. Thank you sir. Kitty Kaushik ನಮ್ಮ ಡೈರೆಕ್ಟರ್ ಪ್ರಸಿದ್ಧ ಅವರಿಗೆ ಪರಿಚಯ ಮಾಡಿದಾಗ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿ ನಾನು ಕೂಡ ಒಪ್ಕೊಂಡು ಚಾಮರಾಜನಗರದಲ್ಲಿ ಊರು ಬಿಸಿಲಲ್ಲಿ ನಿಜವಾಗ್ಲೂ ಮಳೆ ಬರಲಿ, ಹಾಡಲ್ಲಿ ಹೆಂಗೆ ಒಯ್ಯೋ ಒಯ್ಯೋ ಮಳೆರಾಯ ಅಂತಿದೆಯೋ ಹಾಗೆ ಮಳೆ ಬರಲಿ ಅನ್ನೋ ಥರ ಬೇಡ್ಕೊಂಡು ಸಿನಿಮಾ ಕೆಲಸ ಮುಗಿಸಿದ್ವಿ. ಈ ಸಿನಿಮಾದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಕೈ ಜೋಡಿಸಿದ್ರು ಎಲ್ಲ ನಿರ್ಮಾಪಕರುಗಳು, ನಿರ್ದೇಶಕರು, ನಮ್ಮ DOP, music, stunt master, dance master ಎಲ್ರಿಗೂ ಧನ್ಯವಾದಗಳು. ಜೊತೆಗೆ ತುಂಬ ದೊಡ್ಡ ತಾರಾಂಗಣ ಕೆಲಸ ಮಾಡಿದೆ ಸಿನಿಮಾದಲ್ಲಿ. ಕಿರಣ್ ನನಗೆ, ನಾನು ಕಿರಣ್ ಮುಂಚೆನೇ ಕೆಲಸ ಮಾಡಿದ್ವಿ. ಕಿರಣ್ ನನ್ನ ಅಳಿಯ ಒಂದು ಹಳೆ ಸೀರಿಯಲಲ್ಲಿ. ಸೊ ಇಲ್ಲಿ ಮತ್ತೆ ಕಿರಣ್ ಜೊತೆ ಕೆಲಸ ಮಾಡಿದ್ದು ಖುಷಿ ಆಯಿತು. ಹೊಸ ನಟ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಲಿ. ಸೌರಭ್ ಕೂಡ ಈ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾನೆ. ಸೌರಭ್ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಮ್ಮ. ಜಾಸ್ತಿ ಇನ್ನೇನು ಮಾತಾಡೋ ಹಾಗಿಲ್ಲ. ಕಷ್ಟಪಟ್ಟು ಎಲ್ಲ ತಂಡ ಕೆಲಸ ಮಾಡಿದ್ವಿ. ಎಲ್ರಿಗೂ ಗೊತ್ತಿರೋ ಥರ ಅತಿ ಜಾಸ್ತಿ ಕಷ್ಟಪಡೋರು ನಿರ್ದೇಶಕರು ಮತ್ತು DOP. ನಿಜವಾಗ್ಲೂ ಕಷ್ಟಪಟ್ಟು ಸಿನಿಮಾ ಮಾಡಿದ್ರ, ಅದು ತೆರೆ ಮೇಲೆ ಕಾಣ್ತಾ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮುಖ್ಯವಾಗಿ ಈ ಸಿನಿಮಾನ ಕನ್ನಡದ ಎಲ್ಲ ಪ್ರೇಕ್ಷಕರಿಗೆ ತಲುಪಿಸುವಂತಹ ಜವಾಬ್ದಾರಿ ಅಂತ ಹೇಳಬೇಕು, ಗೊತ್ತಿಲ್ಲ ಏನಂತ ಹೇಳಬೇಕು, ಮಾಧ್ಯಮದವ್ರ ಮೇಲಿದೆ. ಅದನ್ನು ಅತ್ಯಂತ ಪ್ರೀತಿಯಿಂದ ನೀವು ಮಾಡ್ತಿದ್ದೀರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಈ ಸಿನಿಮಾ ಯಶಸ್ಸು ಕಾಣಲಿ. ಎಲ್ಲ ಸಿನಿಮಾಗಳನ್ನು, ಎಲ್ಲ ಕನ್ನಡ ಸಿನಿಮಾಗಳನ್ನು ಎಲ್ಲ ಕನ್ನಡಿಗರು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಿರ್ದೇಶಕರು ಅಲ್ಲಿಂದಾನೇ ಅಪ್ಪಣೆ ಕೊಟ್ಟರು. ನಾನು ಕೂಡ ಈ ಚಿತ್ರದಲ್ಲಿ ಒಂದು ಪಾತ್ರ ನಿರ್ವಹಿಸಿದ್ದೀನಿ. ಈಗಾಗಲೇ ಇವರೆಲ್ಲ ಹೇಳಿದಾಗೆ ಈ ಚಿತ್ರದ ಕಾಮಿಡಿ ಟ್ರ್ಯಾಕ್ ನಲ್ಲಿ ಒಂದು ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತೀನಿ. ಎಲ್ಲ ಕಲಾವಿದರ ಬಾಯಲ್ಲೂ ಇವ್ರ ಹೆಸರು ಬಂತು. ಹಾಗೆ ನಾನು ಈ ಚಿತ್ರದಲ್ಲಿ ಭಾಗವಾಗೋದಕ್ಕೆ ಕಾರಣ ನಮ್ಮ DOP Kitty Kaushik sir, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈ ಚಿತ್ರದ ಛಾಯಾಗ್ರಾಹಕರು ಅವರು ಪರಿಚಯ ಮಾಡಿಕೊಟ್ಟು ಪ್ರಸಿದ್ಧ ಸರ್ ಮತ್ತೆ ಎಲ್ಲ ನಿರ್ಮಾಪಕರುಗಳು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ಚಿತ್ರದಲ್ಲಿ ನಾನು ಸಹ ಒಂದು ಭಾಗವಾಗಿದ್ದೀನಿ. ಒಂಥರ ಕಮರ್ಷಿಯಲ್ ಪ್ಯಾಕೇಜಿಂಗ್ ಅಲ್ಲಿ ಪೂರ್ತಿ ಎಂಟರ್ಟೈನ್ಮೆಂಟ್ ಇರುವಂತಹ ಚಿತ್ರ. ಕಾಮಿಡಿ ಅಂತೂ ಭರ್ಪೂರವಾಗಿದೆ. ನಾನು ಮತ್ತೆ ನನ್ನ ಜೊತೆಗೆ ಕಾಮಿಡಿ ಕಿಲಾಡಿ ಗೋವಿಂದೇಗೌಡರು ಮತ್ತೆ ಮನು ಅವರು ಕೂಡ ಅಭಿನಯಿಸಿದ್ದಾರೆ. ನಾವು ಮೂರು ಜನ ಖಂಡಿತವಾಗ್ಲೂ ನಿಮ್ಗೆ ಕಚುಗಳು ಇಟ್ಟು ನಗಿಸ್ತೀವಿ, ಈ ಒಂದು ಭರವಸೆಯನ್ನ ನಾವು ಕೊಡ್ತೀವಿ. ದಯವಿಟ್ಟು ಏಪ್ರಿಲ್ 5ನೇ ತಾರೀಕು ಯಾರು ಕೂಡ ಮಿಸ್ ಮಾಡದೆ ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಭರ್ಜರಿ ಗಂಡು ಚಿತ್ರವನ್ನ ನೋಡಿ ನಮ್ಮ ಇಡೀ ತಂಡವನ್ನ ಹರಿಸ್ಬೇಕು, ಹಾರೈಸ್ಬೇಕು. ಇನ್ನು ನಮ್ಮ ಛಾಯಾಗ್ರಾಹಕರು ಹಾಗೆ ನಮ್ಮ ಸಂಗೀತ ನಿರ್ದೇಶಕರು ಗುಮ್ಮಿನೇನಿ ವಿಜಯ್ ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಪ್ರಸಿದ್ಧ ಸರ್, ನೀವು ಬಂದ್ಬಿಡಿ. ಗುಮ್ಮಿನೇನಿ ವಿಜಯ್ ಸರ್ ದಯವಿಟ್ಟು ಬನ್ನಿ. ಹಾಗೆ ನಮ್ಮ ಪ್ರಸಿದ್ಧ ಸರ್ ಹಾಗೆ ನಿರ್ಮಾಪಕರುಗಳು ಕೂಡ ವೇದಿಕೆ ಮೇಲೆ ಬಂದ್ರೆ ಒಬ್ಬೊಬ್ಬರನ್ನೇ ಕರೆಯೋಣ sir? Okay okay, done done done. ಸರಿ ಸರ್, ಸರಿ ಸರ್.
ಆಕ್ಚುಲಿ ಸೀರಿಯಲ್ ಆದ್ಮೇಲೆ ನನ್ನ ಫಸ್ಟ್ ಟೈಮ್ ಈ ಗ್ರ್ಯಾಂಜರ್ ಅಲ್ಲಿ ಈ ಸ್ಕೇಲಲ್ಲಿ ನೋಡಿದ ಫಸ್ಟ್ ಟೈಮ್ ನನಗೆ ಕ್ಯಾಮ್ರಾ ಮತ್ತೆ ಇದೆಲ್ಲ ಪರಿಚಯ ಮಾಡ್ಕೊಟ್ಟಿದ್ದ ಆಗ ಫಸ್ಟ್ ಟೈಮ್ ಪ್ರತೀತ್ ಸರ್. ನಾನು ಹೋದಾಗ ಓಕೆ ಸೀರಿಯಲ್ ಆಕ್ಟರ್ಗೆ ಇನ್ನೇನ್ ಮಾಡಿರ್ತಾರೆ ಏನೋ ಸಣ್ಣದಾಗಿರುತ್ತೆ, 4 ಟೇಬಲ್ ಹೊಡಿಯೋದು 4 ಚೇರ್ ಮುರಿದಾಕೋದು ಅನ್ನೋ ತರ ಅನ್ಕೊಂಡು ಹೋಗಿದ್ದೆ. ಬಟ್ ಆ ಫಸ್ಟ್ ಶಾಟ್ ನೋಡಿದಾಗ ನನ್ಗೆ ನನ್ನ ಮೇಲೆ ಲವ್ ಆಗೋಯ್ತು, ಏನ್ ಸಕ್ಕದಾಗಿದ್ದೀನಿ ಗುರು ಅನ್ನೋ ತರ. ಸೊ ನನ್ಗೆ that was like that experience. And ಆ ಒಂದು ಟೈಮಲ್ಲಿ ಅಷ್ಟೇ ಈಸಿ ಇರಲಿಲ್ಲ to accept serial actor into a big scale cinema. So ನನಗೂ ಮೈಂಡಲ್ಲಿ ಆ ಥರ ಇರಲಿಲ್ಲ. ಬಟ್ ನಾನು ಹೇಳ್ದಾಗೆ ನಮ್ಮ ಡೈರೆಕ್ಟರ್ ಸರ್ ತುಂಬಾ ಹೋರಾಡಿದ್ದಾರೆ ನನ್ನ ಆ ಒಂದು ಪಾತ್ರಕ್ಕೆ. And he was very confident, and ಆ ಕಾನ್ಫಿಡೆನ್ಸ್ ನನ್ನಲ್ಲಿ ನಿಮ್ಗೆ ಈಗ ಸ್ಕ್ರೀನಲ್ಲಿ ಕಾಣ್ತಿದೆ. So it was completely his effort. And non obviously ನಾನು ಚಿಕ್ಕ ಸಣ್ಣ ಸ್ಕೇಲಲ್ಲಿ I have seen all the work, but Yash ಅವರು ಅವರೆಲ್ಲ ಲೈಕ್ ಮುಂಚೆನೂ ಮಾಡಿದ್ರು, they had worked in big films. So even ಪ್ರತಿ ಆರ್ಟಿಸ್ಟ್ ಕೂಡ they were very comfortable, they were very welcoming. So ಅದೊಂದಷ್ಟು ಹೆಲ್ಪ್ ಆಯಿತು. And end of the day ಈ ಸಿನಿಮಾ ಆದ್ಮೇಲೆ I decided ನಾನು ಆದ್ರೆ ಆಕ್ಷನ್ ಹೀರೋನೇ ಆಗ್ಬೇಕು ಅಂತ. ಸೊ ಅದಕ್ಕೋಸ್ಕರ ಇನ್ ಮುಂದೆನೂ I am learning out new skills. ಹಾ ಹೌದು, ಇದೇ ಫಸ್ಟ್ ನಾನು ಆಗ ಮಾಡಿದ್ದು. ಹೌದು, ಅಂದ್ರೆ ತುಂಬಾನೇ it was not a easy journey. But ನಾನು ಪದೇ ಪದೇ ಪ್ರತಿಯೊಬ್ರು ಏನಕ್ಕೆ ನಮ್ಮ ಡೈರೆಕ್ಟರ್ ಸರ್ ಹೆಸರು ಹೇಳ್ತಾ ಇದೀವಿ ಅಂದ್ರೆ ಅಷ್ಟೆಲ್ಲ ಸಮಸ್ಯೆ ಇದ್ರು the way he brought it till here, and ಇವತ್ತು ನಾವು ಪ್ರತಿಯೊಬ್ರು ಏನಕ್ಕೆ ಇಲ್ಲಿ ನಿಂತಿದೀವಿ ಅಂದ್ರೆ it's all because of him. ನಾನು ಹೇಳ್ದಾಗೆ ನನ್ನ ಲೈಫಲ್ಲಿ ದೊಡ್ಡ ದೊಡ್ಡ ಆಕ್ಷನ್ಸ್ ನಾನು ನೋಡಿದ ಇದ್ರಲ್ಲೇ. ಸೊ ಆ ದೊಡ್ಡ ದೊಡ್ಡ ಆಕ್ಷನ್ಸ್ ಎಲ್ಲ ಇದೆ. ಅಂಡ್ ಆಬ್ವಿಯಸ್ಲಿ ಈ ಸಿನಿಮಾದಲ್ಲಿ ನಿಮಗೆ ಸಾಂಗ್ಸ್ ಮತ್ತೆ ಫೈಟ್ಸ್ಗೆ ತುಂಬಾ ಪ್ರಾಮಿನೆನ್ಸ್ ಇದೆ. ಅಂಡ್ ಅದು ಒಂದು ಲೈಕ್ ಒಳ್ಳೆ ಸ್ಟ್ಯಾಂಡರ್ಡ್ ಅಲ್ಲಿ ಕಾಣುತ್ತೆ. ಅದು ಅಲ್ಲದೆ every character has a unique story, and ಪ್ರತಿ ಕ್ಯಾರೆಕ್ಟರ್ಗೂ ಕ್ಯಾರೆಕ್ಟರೈಸೇಷನ್ ಇದೆ. ಅಂಡ್ ಪ್ರತಿ ಒಂದ್ರಲ್ಲೂ ನಿಮ್ಗೆ ಆ ಪರ್ಫಾರ್ಮೆನ್ಸ್ ಕಾಣುತ್ತೆ. ಹೇಳ್ದ ಹಾಗೆ ಯಶ ಅವ್ರದ್ದು ಒಂದೊಂದು ಏನು ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಿದ್ದಾರೆ, ಅದ್ರಲ್ಲಿ ನಿಮ್ಗೆ ತುಂಬಾ ಗ್ರಾಫ್ಸ್ ಇದೆ. ಈವನ್ ಇವ್ರದ್ದು ಏನಿದೆ, ಸೊ ಪ್ರತಿ character has that story line, and ಅದೆಲ್ಲ ಕ್ಲಬ್ ಮಾಡಿ it makes a good film, I feel. ಹೌದು ಹೌದು. ಸೊ ನಾವು ಶೂಟ್ ಮಾಡಿದ ಅಟ್ಮಾಸ್ಫಿಯರ್ ಆಗಲಿ ಅಂಡ್ ನಾವು ಟಾರ್ಗೆಟ್ ಮಾಡ್ತಿರೋ ಆಡಿಯನ್ಸ್ಗೆ ತುಂಬಾ ಸೂಟ್ ಆಗುವಂಥದ್ದು ಎಲ್ಲ ಸಾಂಗ್ಸ್ನ ಆಡ್ ಮಾಡಿದ್ದಾರೆ. And it's like going back in time.
ಏನು ಮಾತಾಡಲಿ? ಎಲ್ರಿಗೂ ನಮಸ್ಕಾರ. ಇಡೀ ಟೀಮ್ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಸ್ವಲ್ಪ ಟೈಮ್ ಆಗಿರ್ಬೋದು, ಸ್ವಲ್ಪ ಟೈಮ್ ತೊಗೊಂಡಿದೆ ಮಾಡೋದಕ್ಕೆ. ಬಟ್ ಒಂದೊಳ್ಳೆ ಔಟ್ಪುಟ್ ಬಂದಿದೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಇಡೀ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗತ್ತೆ. ಆಮೇಲೆ ಎಲ್ಲ the best ಅನ್ನೋದೇ ಆಗಿದೆ ಟೀಮಲ್ಲಿ. ಹೀರೋ ಆಗಲಿ, ಹೀರೋಯಿನ್ ಆಗಲಿ, ಎಲ್ಲ ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ನನಗೆ ಇದು. ಆಮೇಲೆ ಕಮರ್ಷಿಯಲ್ ಸಿನಿಮಾನೂ ಅಷ್ಟೇ, ಈ ಮಟ್ಟದಲ್ಲಿ ನಾನು ಇದುವರೆಗೂ ಮಾಡಿರಲಿಲ್ಲ ಕಮರ್ಷಿಯಲ್ ಸಿನಿಮಾ. ಅಂದರೆ ಫೈಟ್ಸ್ ಗೀಟ್ಸ್ ಎಲ್ಲ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಬಟ್ ಆ ಅವಕಾಶ ಒದಗಿ ಬಂತು. ಸೊ ಪ್ರಸಿದ್ಧ ಸರ್ಗೆ ಫಸ್ಟ್ thanks ಹೇಳಬೇಕು ಆಪರ್ಚುನಿಟಿ ಮಾಡಿಕೊಟ್ಟಿದ್ದಕ್ಕೆ. ಅಷ್ಟೇ, ಇನ್ನೇನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲ ನೀವೇ ನೋಡಿದ್ದೀರಾ ಪರದೆ ಮೇಲೆ ಹೇಗೆ ಬಂದಿದೆ ಅನ್ನೋದು. ಇನ್ನು ಮಿಕ್ಕಿದೆಲ್ಲ ನೀವು ಹೇಳಬೇಕು. ಎಲ್ಲ ಸಿನಿಮಾ ನೋಡಿ. Thank you sir. ಇಲ್ಲ ಸರ್, ಇಲ್ಲ ಸರ್, ಖಂಡಿತ ಇಲ್ಲ. ಒಂದೊಳ್ಳೆ ಟೀಮ್ ಬೇಕು ಅಂತಂದಾಗ ನನಗೆ ಯಾರ್ಯಾರು ಗೊತ್ತಿದ್ರು. ಸೊ ಹಾಗಾಗಿ ಒಟ್ಟಿಗೆ ನಾವೆಲ್ಲ ಇಷ್ಟು ಜನ ಕೆಲಸ ಮಾಡಿದವ್ರೆ, ಮುಂಚೆನೂ ಕೆಲಸ ಮಾಡಿದವ್ರೆ. ಹಾಗಾಗಿ ಒಂದು ಒಳ್ಳೆ ಪ್ರಯತ್ನಕ್ಕೆ ಸಾಥ್ ಕೊಡೋಣ ಅಂದ್ಬಿಟ್ಟು ಮಾಡಿ.
ವಿಜಯ್ ಸರ್ ಇಲ್ವಾ? Music director sir. ಹೌದಾ? ಗ್ರೂಪ್ ಫೋಟೋ ಆಮೇಲೆ ತಗೊಳ್ಳಿ. ಓಕೆ, ಹಾಂ ಸರ್.
ಬನ್ನಿ. ಹೌದಾ?
ಹಾಂ ಸರ್, ಫ್ರೇಮಿಗೆ ಸಿಗಲ್ಲ.
ನೀನಿರ್ಬೇಕು, ನೀನಿರು. ನಮಸ್ತೆ. ನಾನು ಯೂಶಲಿ ಕೊನೆಯಲ್ಲಿ ಮಾತಾಡಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ಡೈರೆಕ್ಟರ್ ಮಾತಾಡ್ಬಿಟ್ರೆ ಎಲ್ಲ ಮಾತಾಡ್ತಾರೆ, ಟೆಕ್ನಿಷಿಯನ್ಸ್ಗೆ ಅವರು ಬ್ಯಾಕ್ ಸ್ಟೇಜ್ ಆಗ್ಬಿಡ್ತಾರೆ ಅಂತ. ನನಗೆ ದೊಡ್ಡ ಸ್ಟ್ರೆಂತ್ ನನ್ನ ಟೆಕ್ನಿಷಿಯನ್ಸ್. ಇವತ್ತು ನಾನು ಮೊದಲಿಂದ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ಟೈಮ್ ತಗೊಂತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಾನು ಇವತ್ತು ಈ ವೇದಿಕೆ ಮೇಲೆ ಈ ಒಂದು ಸ್ಟೇಜಲ್ಲಿ ನಿಂತಿರೋಕೆ ದೊಡ್ಡ ಬೆನ್ನೆಲುಬು ನನಗೆ ಮಾಧ್ಯಮ ಮಿತ್ರರು. ನನ್ನ ರತ್ನಮಂಜರಿ ಸಿನಿಮಾನ ಎಷ್ಟು ನೀವು ಹೊಗಳಿದ್ರಿ, ಎಷ್ಟು ಪ್ರೋತ್ಸಾಹ ಮಾಡಿದ್ರಿ, ಆ ಸಿನಿಮಾನೇ ನನ್ನನ್ನು ಇವತ್ತು ಈ ವೇದಿಕೆಗೆ ತಂದು ನಿಲ್ಸಿರೋದು. ರತ್ನಮಂಜರಿ, ಅದಾದ್ಮೇಲೆ ಈ bharjari gandu. Bharjari Gandu ನೋಡಿನೇ ಸುದರ್ಶನ್ ಸರ್ ಇದ್ದಾರೆ, ನನ್ನ ಮುಂದಿನ ಚಿತ್ರ ಇನ್ನೇನು ಅದು ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಇದೆ, ಶೇರ್ ಅಂತ. ಸುದರ್ಶನ್ ಸರ್ ಇದ್ದಾರೆ, ತುಂಬಾ thanks. ಅವರು bharjari gandu ಸಿನಿಮಾ ಕ್ವಾಲಿಟಿ ಎಲ್ಲ ನೋಡಿ ನಾವೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು, ನೀವು ಡೈರೆಕ್ಟ್ ಮಾಡಬೇಕು ಅಂತ ನನ್ಗೆ ಅವಕಾಶ ಕೊಟ್ಟಿದ್ದು. ಸೊ ಇದಕ್ಕೆ ದೊಡ್ಡ ಬುನಾದಿ ಅಂದ್ರೆ ದೊಡ್ಡ ನನಗೆ ಬೆನ್ನೆಲುಬು ಮಾಧ್ಯಮ ಮಿತ್ರರು. ತುಂಬಾ ತುಂಬಾ ಧನ್ಯವಾದಗಳು, ತುಂಬಾ thanks. ಒಂದೇ ಒಂದು ವಿಷಯ ಕೇಳ್ಕೊಳ್ಳೋದು, ಮನವಿ ಮಾಡಿ ಕೇಳ್ಕೊತೀನಿ, ಎಲ್ಲಾರ್ಗೂ ಸಪೋರ್ಟ್ ಮಾಡ್ತೀರಾ, ದೊಡ್ಡ ದೊಡ್ಡ ಸಿನಿಮಾಗಳಿಗೆ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತೀರಾ, ಸಣ್ಣ ಸಿನಿಮಾಗಳಿಗೂ ಮಾಡಿದೀರಾ, ಇಲ್ಲ ಅಂತಲ್ಲ. ತುಂಬಾ ಪ್ಯಾಷನೇಟ್ ಇರುವಂತ ಒಂದು ಟೀಮ್, ಕಿರಣ್ ಆಗಿರ್ಬೋದು, ಯಶಾ ಶಿವಕುಮಾರ್ ಆಗಿರ್ಬೋದು, ನಮ್ಮ ನಾಗೇಶ್ವರ್ ಇದ್ದಾರೆ, ಎಲ್ಲ ಟೆಕ್ನಿಕಲ್ ಟೀಮು ಅಷ್ಟೇ. ರಾಕೇಶ್ ಆಲ್ರೆಡಿ ಈಗ ಒಂದೇ ಹೀರೋ ಆಗುವಂಥ ಒಂದು ಎಲ್ಲ ಲಕ್ಷಣಗಳು ಅವನಲ್ಲಿದೆ.
ನಿಮಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಸಿನಿಮಾಗೂ ಮಾಡಿದಾಗೆ ನಮ್ಮ ಸಿನಿಮಾನು ದಯವಿಟ್ಟು ಮಾಧ್ಯಮದವರೇ ನಮಗೀಗ ದೇವರು. ಇನ್ಯಾರು ಈ ರಿಲೀಸ್ ನಮ್ಮ ಸಿನಿಮಾ ಒಂದು ಎಲ್ಲರಿಗೂ ತಲುಪಬೇಕಂದ್ರೆ ನೀವೇ ನಮ್ಮ ದೇವ್ರಂತ ಹೇಳಿ ಈ ಮಾತು ಯಾವತ್ತೂ ಇರುತ್ತೆ. ನೀವು ಯಾವತ್ತಾದ್ರೂ ನನಗೆ ಎಲ್ಲರೂ ಹಿಂಗೆ ಮಾತಾಡೋದು ಆಮೇಲೆ ಅದೆಲ್ಲ ಓಕೆ, ಅದೆಲ್ಲ ನಾನು ಓಪನ್. ನೀವು ಯಾವತ್ತಾದ್ರೂ ಬಂದು, ಈಗ ಆಲ್ರೆಡಿ ನನ್ನ ಜೊತೆ ಸುಮಾರು ಜನ ಟ್ರಾವೆಲ್ ಮಾಡ್ತಾ ಇದ್ದಾರೆ. ರತ್ನಮಂಜರಿ ಟೈಮಲ್ಲೂ ನಮಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆ ಇದೇ ಥರ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಆದಷ್ಟು ಹೆಚ್ಚಿಗೆ. ನಾ ಹಿಂದಿ ಏನೂ ಮಾಡ್ತಾ ಇಲ್ಲ ಸರ್, ನನಗೆ ಕನ್ನಡ ಸಿನಿಮಾ ಮಾಡ್ಬೇಕಂತ ಆಸೆ ಅಷ್ಟೇ ಸರ್. ಕನ್ನಡ ಸಿನಿಮಾನ ಈಗ ನನಗೆ ನೋಡಿ, ಕಾಂತಾರ ಸಿನಿಮಾ ನಂಗೆ ತುಂಬ ಹೆಮ್ಮೆ ಹೇಳ್ಕೊತೀನಿ. ಆ ಸಿನಿಮಾ ಪ್ಯಾನ್ ಇಂಡಿಯಾ ಮಾಡಿದ್ದಲ್ಲ, ಅದು ಪ್ಯಾನ್ ಇಂಡಿಯಾ ಆಗಿದ್ದು. ಸೊ ನನ್ನ ಕನಸು ಅಷ್ಟೇ, ನನ್ನ ಕನಸು ನಿಜವಾಗ್ಲೂ ಅಲ್ಲಿವರೆಗೂ ಇದೆ. ಮೊನ್ನೆ ಯಶ್ ಅವ್ರ ಒಂದು ಮಾತು ಹೇಳಿದ್ರು, ನಿಮ್ಮ ಕನಸನ್ನ ಬೇರೆಯವ್ರು ಕೇಳಿದ್ರೆ ಅವ್ನಿಗೆ ಶಾಕ್ ಹೊಡಿಬೇಕು, ಹಂಗಿರ್ಬೇಕು ನಿಮ್ಮ ಕನಸು ಅಂತ. ನಂಗೆ ತುಂಬಾ ಇಷ್ಟವಾದ ಮಾತದು. ಸೊ ನನ್ನ ಕನಸು ಹಂಗೆ, ನಾನು ದೊಡ್ಡ ಮಟ್ಟಕ್ಕೆ ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ. ನಾನು ಓಪನ್ ಆಗಿ ಹೇಳ್ತೀನಿ, ಅಪ್ಪು ಸರ್ಗೆ ಸಿನಿಮಾ ಮಾಡ್ಬೇಕನ್ನೋದು ನನ್ನ ದೊಡ್ಡ ಡ್ರೀಮ್ ಆಗಿತ್ತು. ನಾನು ಏನೇ ಕಥೆಯಲ್ಲಿ ಒಂದು ಹೀರೋ ಕ್ಯಾರೆಕ್ಟರ್ ಮಾಡಿದ್ರೆ ಅವ್ರ ಮೈಂಡಲ್ಲಿ ಇಟ್ಕೊಂಡು ಬೇರೆ ಹೀರೋಗಳು ಬಂದಾಗ ಅದೇ ಥರ ನಾನು ಅವ್ರನ್ನ ಹೆಂಗೆ ಫೋಕಸ್ ಮಾಡಬೇಕು ಅಥವಾ ಅವ್ರ ಜೊತೆ ನಾನು ಸಿನಿಮಾ ಮಾಡಿದ್ರೆ ಏನೇನು ಮಾಡ್ಬೋದಿತ್ತು ಅದನ್ನ ಅನ್ಕೊಂಡೆ ನಾನು ಕಿರಣ್ ಅವ್ರ ಜೊತೆನೂ ಸಿನಿಮಾ ಮಾಡೋದು ಅಥವಾ ಯಾರ ಜೊತೆ ಸಿನಿಮಾ ಮಾಡೋದು ನನ್ನ ಆಸೆ ಅದಾಗಿರುತ್ತೆ. ಸೊ ನನಗೆ ಕನ್ನಡ ಸಿನಿಮಾ ಮಾಡ್ಬೇಕು ಸರ್. ಕನ್ನಡ ಸಿನಿಮಾ ಮಾಡಿ ಅದು ದೊಡ್ಡ ಮಟ್ಟಕ್ಕೆ ಇದಾಗಿ ಬೇರೆ ಲ್ಯಾಂಗ್ವೇಜ್ ಅವರು ನಮ್ಮ ಸಿನಿಮಾನ ನೋಡಿ ಪ್ಯಾನ್ ಇಂಡಿಯಾ ಮಾಡ್ಕೊಂಡು ಹೋಗ್ಬೇಕು ಹೊರತು ನನಗೆ ಪ್ಯಾನ್ ಇಂಡಿಯಾಗೆ ನಾನು ಯಾವತ್ತೂ ನನ್ನ ಆಸೆ ಅದಲ್ಲ, ಸದ್ಯಕ್ಕೆ ಅದಲ್ಲ. ಅಣಜಿ ಸರ್ಗೆ ಹೇಳಿದ್ದೀನಿ ನಾನು, ಅವರು ಸಿನಿಮಾ ನೋಡಿದ್ದಾರೆ, ಯಾಕಂದ್ರೆ ಅವರಿಗೆ ನಾನು ಇಷ್ಟು ಥಿಯೇಟರ್ ಮಾಡಿ ಅಥವಾ ಹಿಂಗೆ ರಿಲೀಸ್ ಮಾಡಿ. ಈ ಕಡೆ ಬನ್ನಿ ಸರ್, ಒಂದು ನಿಮಿಷ ಹೇಳಿ, ಮಾತಾಡಿ ರಿಲೀಸ್ ಬಗ್ಗೆ ಏನು ಪ್ಲಾನ್ ಮಾಡಿದ್ದೀರಿ ಅಂತ. ಯಾಕಂದ್ರೆ ನನಗೆ ಅವ್ರಿಗೆ ಹೇಳೋಷ್ಟು ದೊಡ್ಡವನಲ್ಲ ನಾನು. ಅವರು ಸರ್ ಪ್ರಮೋಷನ್ನು ನಾವು ದೊಡ್ಡ ಮಟ್ಟಕ್ಕೆ ಮಾಡೋ ಶಕ್ತಿ ನಾವಿಲ್ಲ, ಅದಕ್ಕೆ ಹೇಳಿದ್ದು ನೀವು ಈಗ ನಮಗೆ ದೇವರುಗಳು, ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ. ಸುಧೀಂದ್ರ ಸರ್ಗೆ ಹೇಳಿದ್ದೀನಿ, ಅವರು ನನಗೆ ಎಲ್ಲ ಹಂತದಲ್ಲೂ ಸಜೆಷನ್ಸ್ ಕೊಡ್ತಾರೆ. ತುಂಬ ಒಳ್ಳೆ ಗಾರ್ಡಿಯನ್ ಥರ ಇದ್ದಾರೆ. ಅಣ್ಣ ಹೇಳಿ ಡಿಸ್ಟ್ರಿಬ್ಯೂಷನ್ದು. ನಾನು ಅವ್ರಿಗೇನು ಹೇಳಿಲ್ಲ, ಇಷ್ಟು ಥಿಯೇಟರ್ ಮಾಡ್ಕೊಡಿ, ನಾವು ಸಿನಿಮಾ ನೋಡಿ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡಿ ಅಂತ ಹೇಳಿದ್ದೀನಿ.
ಅಣ್ಣ ಏನ್ ಮಂಜಣ್ಣ ಮಂಜ ನೋಡ್ಕೊಂತಾನೆ ಆಮೇಲೆ. ಯಾವ್ದ ವಿಜಿದ ಆಮೇಲೆ ಮಾಡೋಣ, ನಾವು ಕೂತ್ಕೊಳ್ಳೋಣ ಆಮೇಲೆ. ಇದು 5ನೇ ತಾರೀಕು ಪ್ಲಾನ್ ಮಾಡಿದ್ದೇವೆ. ಅಂದ್ರೆ ಲಿಮಿಟ್ ಥಿಯೇಟರ್ಸ್ ತುಂಬಾ ಏರಿಯಾಗ ಒಂಥರನೇ ಮಾಡ್ಕೊಂಡು, ಎಲ್ಲ ಡಿಸ್ಟ್ರಿಕ್ಟ್ ಒಂಥರ ಮಾಡ್ಕೊಂಡು ನೋಡಿ. ಸಿನಿಮಾ ಚೆನ್ನಾಗಿತ್ತಂದ್ರೆ ನೆಕ್ಸ್ಟ್ ವೀಕಲ್ಲಿ ಇನ್ನೂ ಹೈ ಮಾಡ್ಬೋದು. ತುಂಬಾ ಖಾಲಿ ಸಿನಿಮಾ ಓಡ್ಸೋದು ನಾನು ಯಾವತ್ತೂ ಇಷ್ಟಪಡಲ್ಲ. ಯಾಕಂದ್ರೆ ನನ್ನ ಅನುಭವದಲ್ಲಿ ಆ ಏರಿಯಾದಲ್ಲಿ ಥಿಯೇಟರ್ಗಳಿರ್ಬೇಕು. ಅದು ಮಲ್ಟಿಪ್ಲೆಕ್ಸ್ ಆಗ್ಬೋದು, ಸಿಂಗಲ್ ಸ್ಕ್ರೀನ್ ಆಗ್ಬೋದು. ಈ ಥರ ಪ್ಲಾನ್ ಡಿಸ್ಟಿಕ್ಕಲ್ಲಿ ಈ ಥರ ಎಲ್ಲ ಪ್ಲಾನ್ ಮಾಡಿದ್ದೀವಿ. ನಿರ್ಮಾಪಕರು ಅಥವಾ ನಿರ್ದೇಶಕರು ಆಗಲಿ ಅವ್ರಿಗೊಂದು ಒಳ್ಳೇದಾಗಬೇಕಂತ ಆಸೆ ಪಟ್ರು. ಯಾಕಂದರೆ ನಾವೆಲ್ಲ ಥರ ಕಷ್ಟ ಅನುಭವಿಸಿದ್ದೇವೆ. ಸಿನಿಮಾ ಮಾಡಿ ಚೆನ್ನಾಗೂ ಆಗಿದೆ, ನಮ್ಮ ತಪ್ಪಿಂದ ತಪ್ಪು ಆಗಿದೆ. ಅಂದರೆ ನಮ್ಮ ತಪ್ಪಿಂದ ತಪ್ಪಾಗಿರೋ, ಸಿನಿಮಾ ತಪ್ಪಲ್ಲ, ನಾವು ಮಾಡಿರೋ ತಪ್ಪಿಂದ ತಪ್ಪಾಗಿದೆ. ಆ ತಪ್ಪು ಆಗಬಾರ್ದು ಯಾರಿಂದನೂ. ಪ್ರಸಿದ್ಧವರಾಗಲಿ, ನಮ್ಮ kiranraj cinema ಮಾಡಿದ್ದಾರೆ, ನಮ್ಮ DOP ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕ್ವಾಲಿಟಿ ಸಿನಿಮಾ. ಇಲ್ಲೊಂದು ಏನಂದ್ರೆ ನಮ್ಮ ಜನ ಕ್ವಾಲಿಟಿ ಸಿನಿಮಾ ಇದ್ದಾಗ ಸ್ವಲ್ಪ ನೋಡ್ತಾರೆ, ಗೊತ್ತಾಗುತ್ತೆ. ಇವತ್ತು ಒಂದು ಪೋಸ್ಟ್ರಲ್ಲಿ ಒಂದು ಟ್ರೈಲರಲ್ಲಿ ಜನ ಜಡ್ಜ್ ಮಾಡೋಷ್ಟು ಅಡ್ವಾನ್ಸ್ ಅದಾರೆ. ನಾವಾಗೆಲ್ಲ ನಾವ್ ಹೆಂಗ್ ಹೇಳ್ತಿದ್ವಿ, ನಾವ್ ಹೇಳಿದಷ್ಟೇ ನಡೀತದಲ್ಲ, ಸುಳ್ಳು. ನಮ್ದು ಔಟ್ಪುಟ್ ಚೆನ್ನಾಗಿತ್ತಂದ್ರೆ 100% ನೋಡ್ತಾರೆ. ಒಳ್ಳೆ ಥಿಯೇಟರ್ ಸೆಟಪ್ ಮಾಡ್ತೇವೆ, ಸಿನಿಮಾ ಚೆನ್ನಾಗುತ್ತೆ ಅಂತ ನಂಬಿಕೆ ಇದೆ, ಒಳ್ಳೇದಾಗುತ್ತೆ. Thank you.
ಮುಗ್ಸಕ್ ಮುಂಚೆ ಇವತ್ತು ಇಲ್ಲಿಗೆ ನನ್ನ ಕಾರ್ಯಕ್ರಮಕ್ಕೆ ಅಂತ ಕೆಲವರು ನನ್ನ ಸ್ನೇಹಿತರು ಮಿತ್ರರು ಬಂದಿದ್ದಾರೆ. ಮದನ್ಪಲ್ಲಿಯಿಂದ ಇವತ್ತು ನನ್ನ ಸ್ನೇಹಿತರು, ನಮಗೆ ಅವ್ರು ಯಾವುದೋ ಒಂದು ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದು, ನನಗಿರೋ ಸಿನಿಮಾ ಪ್ಯಾಷನ್, ಅವರು ಅಲ್ಲಿ ತೆಲುಗು ಸಿನಿಮಾ ಇಂಡಸ್ಟ್ರಿಗೆ ಅಸೋಸಿಯೇಟ್ ಆಗಿದ್ದಾರೆ, ಅವ್ರು ಶೂಟಿಂಗ್ ಗೀಟಿಂಗ್ ಎಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಚಿನ್ನಾರೆಡ್ಡಿ ಸರ್ ಮತ್ತೆ ಮಣಿ ಸರ್ ಅಂತ ಬಂದಿದ್ದಾರೆ, ತುಂಬಾ ಧನ್ಯವಾದಗಳು. ಅವ್ರ ಪಕ್ಕದಲ್ಲಿ ಕೂತಿದ್ದಾರೆ ಕುಮಾರ್ ಅಂತ, ಅವರು ನನಗೆ ಪರಿಚಯ ಆದಾಗಿಂದ ಕಳೆದೋಗ್ತಾರೆ ಮತ್ತೆ ಜಾಯ್ನ್ ಆಗ್ತಾರೆ, ಕಳೆದೋಗ್ತಾರೆ, ಅಂದ್ರೆ ಕೈ ಬಿಡ್ತಾ ಇಲ್ಲ ನಮ್ಗೆ. ಅವ್ರಿಗೂ ತುಂಬಾ ಧನ್ಯವಾದಗಳು. ಬಬ್ಲು ಸರ್ ಬಬ್ಲು ಬಬ್ಲು ಅಂತಾನೆ ನನಗೆ ಪರಿಚಯ. ಶೇರ್ ಸಿನಿಮಾ ನಿರ್ಮಾಪಕರು ಬಂದಿದ್ದಾರೆ, ತೇಜಸ್ವಿನಿ ಅವರು ಬಂದಿದ್ದಾರೆ, ತುಂಬಾ thanks. ವೃತ್ತಿಯಲ್ಲಿ ಅವರು ವಕೀಲರಾದ್ರು, ಸಿನಿಮಾ ಬಗ್ಗೆ ತುಂಬಾ ಒಂದು ಪ್ಯಾಷನ್ ಇಟ್ಕೊಂಡು ನನ್ನ ಸಿನಿಮಾಲೇ ಫಸ್ಟ್ ಅವರು ಟ್ರೈನಿಂಗ್ ಎಲ್ಲ ಮಾಡಿಕೊಂಡು ಬಂದಿದ್ದಾರೆ. ವಿನುತಾ ಅವ್ರು ಬಂದಿದ್ದಾರೆ, ಅವರು ಶೇರ್ಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಮತ್ತೆ ಶಂಕರ್ ನಿರ್ದೇಶಕರು ಅವರು ಬಂದಿದ್ದಾರೆ. ಇವತ್ತು ನಿಮ್ಮ ಟೈಮ್ನ ನಮಗೋಸ್ಕರ ಕೊಟ್ಟು ಇಲ್ಲಿಗೆ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರದವ್ರಿಗೂ, ಸೋಷಿಯಲ್ ಮೀಡಿಯಾದವ್ರಿಗೂ, kiranraj ಫ್ಯಾನ್ಸ್ಗೆ ತುಂಬ thanks.